ನಿಮ್ಮ ಒಂದು ಹೇಳಿಕೆ ಇದೀಗ ಸಾಕಷ್ಟು ವಿವಾದಕ್ಕೆ ಕಾರಣವಾಗಿದೆ. ನೀವು ಕ್ಷಮಾಪಣೆ ಸಹ ಕೇಳಿದ್ದೀರಾ. ವಿಚಾರಣೆಗೆ ನೀವು ಹಾಜರಾಗ್ತೀರಾ ಇಲ್ವೋ?
ವಿಚಾರಣೆ ನಮ್ಗೆ ಆರೋಗ್ಯ ಇದ್ದರೆ ಹೋಗ್ತೀವಿ, ಇಲ್ಲದೆ ಇದ್ದರೆ ಹೋಗೋಕ್ಕಾಗೋದಿಲ್ಲ.
ಯಾಕೆ ಪದೇ ಪದೇ ಚಂದ್ರಶೇಖರ್ ಗುರೂಜಿಯವರು ಈ ರೀತಿ ವಿವಾದದಲ್ಲಿ ಸಿಲುಕ್ತಾ ಇದ್ದಾರೆ ಅಂತ ಯಾವ್ದಾನ ಒತ್ತಡ ಇದೆಯಾ, ಏನು ಎತ್ತ?
ಯಾವುದು ಒತ್ತಡ ಇಲ್ಲ, ಪದೇ ಪದೇನೂ ಇಲ್ಲ. ಇದು ಎರಡನೇ ಸಾರಿ, ಪದೇ ಪದೇ ಯಾವಾಗಲೂ ಇಲ್ಲ. ಮೊದಲನೇ ಸಾರಿ ಅದು, ಎರಡನೇ ಸಾರಿ ಇದು. ನಮಗೆ ಎಂಬತ್ತು ವರ್ಷ ಆಗಿರೋದ್ರಿಂದ, ನಮಗೆ ಆರೋಗ್ಯ ಇಲ್ಲದೆ ಇರೋದ್ರಿಂದ ನಾವು ಈ ಥರ. ಅದಕ್ಕೆ ಅವರೇ ಬರ್ತಾರೆ ಅಂತ ಹೇಳ್ತಾಯಿದ್ರು, ಗೊತ್ತಿಲ್ಲ ನನಗೆ.
ಈಗ ಒಪ್ಪು ಆಸ್ತಿ ವಿಚಾರನೇ ಬೇರೆ, ಮುಸ್ಲಿಂ ಸಮುದಾಯದ ವಿಚಾರನೇ ಬೇರೆ. ಆದರೂ ಸ್ವಾಮೀಜಿಯವರ ಹೇಳಿಕೆಯಿಂದ ಏನಿದೆ ಅಂತ, ಯಾಕೆ ಈ ಥರ ಹೇಳಿದ್ರು ಅಂತ?
ಯಾಕೆ ಹೇಳೋದು ಅಂದರೆ, ಅಲ್ಲಿ ಸಮುದಾಯ ಭವ, ನೀವು ಸಮುದಾಯ ಹೇಳ್ತೀರ, ವಕ್ಫ್ ಮಂಡಳಿ ಈ ಸುಮ್ಮನೆ ಏನೂ ಇಲ್ಲದೇ ಕಿತ್ಕೋತಾ ಇದ್ದಿದ್ದರಿಂದ ಆ ರೀತಿ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಹೇಳಿದ್ದು. ಅದು ಅಕಸ್ಮಾತಾಗಿ ಬಂದದ್ದು. ಆಮೇಲೆ ಬೇಡ, ನಮಗೆ ರೈತರಿಗೆ ಒಳ್ಳೇದು ಮಾಡಿಯಪ್ಪ ಅಂತ ಹೇಳಿದ್ದು.
ಕೊನೆಯದಾಗಿ ಈ ವಿಚಾರದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು ರಾಜ್ಯದ ಜನತೆ?
ಇದರಲ್ಲಿ ರಾ ದೇಶದ ರೈತರು ಸುಭಿಕ್ಷವಾಗಿರಬೇಕು, ಅವರ ಜಮೀನನ್ನು ಯಾವುದೇ ಕಾರಣಕ್ಕೂ ಕಿತ್ಕೋಬಾರ್ದು ಅಂತಕ್ಕಂಥದ್ದು ನಮ್ಮದು ಕಟ್ಟ ಕಡೆ.